ಹನುಮಂತ ಎಷ್ಟೊಂದು ಹೆಸರು ಮಾಡಿದ್ದ ಹೇಳಿ. ಹೌದು, ಒಂದು ಕಾಲದಲ್ಲಿ ಕುರಿಗಾಯಿ ಹನುಮಂತ ಅಂದರೆ ಅವನದೇ ಆದಂಥ ಒಂದು ಚಾರ್ಮ್ ಮೂಡಿತ್ತು ಅಂತಲೂ ಕೂಡ ಹೇಳ್ಬೋದು. ಇನ್ನು ಆ ಸಮಯದಲ್ಲಿ ಆತ ರನ್ನರಪ್ ಆದಾಗ ಹೇಳಿದರು, ನೀವು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಾವು ನಿಮಗೆ ಅವಕಾಶ ಮಾಡಿಕೊಡ್ತೀವಿ ಅಂತಲೂ ಕೂಡ ಅಲ್ಲಿದ್ದವರೆಲ್ಲ ಹೇಳಿದರು. ಆದರೆ ಹೇಳಿದ್ದು ಮಾತ್ರ ಬಂತು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಂದುಕೊಂಡ ಮಟ್ಟಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ನಮ್ಮ ಹನುಮಂತನಿಗೆ ಸಿಗಲಿಲ್ಲ ಅಂತಲೂ ಕೂಡ ಹೇಳ್ಬೋದು. ಹೌದು, ಎರಡು ಸಿನಿಮಾಗಳಲ್ಲಿ ಅದು ಕೂಡ ಎರಡೇ ಎರಡು ಹಾಡು ಆಡಿದ್ದನ್ನು ಬಿಟ್ಟರೆ ಬೇರೆ ಯಾವ ಸಿನಿಮಾಗಳಲ್ಲೂ ಕೂಡ ಆತನಿಗೆ ಅಂದುಕೊಂಡ ಮಟ್ಟಿಗೆ ಅವಕಾಶ ಸಿಗಲಿಲ್ಲ. ನನಗೆ ಹೊರಗಡೆ ಬಂದ ಮೇಲೆ ಇದೇ ಜೈಬೀರಿ ಇರುತ್ತೆ ಎಂಬ ಲೆಕ್ಕಾಚಾರ ಆತ ಹಾಕ್ಕೊಂಡಿದ್ದ. ಅದು ಲೆಕ್ಕಾಚಾರ ಹೂವೇ ತರ್ಕಕ್ಕೆ ತಪ್ಪಾಗಿತ್ತು ಅಂತ ಕೂಡ ಹೇಳ್ಬೋದು. ಇದೇ ಕಾರಣದಿಂದಾಗಿ ಒಂದು ರೀತಿಯಲ್ಲಿ ಚಿತ್ರರಂಗದಲ್ಲಿ ಇನ್ನಿಲ್ಲವಾಗಿ ಹೋದ ನಮ್ಮ ಕುರಿಗಾಯಿ ಹನುಮಂತ. ಇನ್ನು ಬೆಂಗಳೂರಲ್ಲಿ ಕೊಟ್ಟಂಥ ಅಪಾರ್ಟ್ಮೆಂಟನ್ನು ಕೂಡ ಮಾರಿ ಇಂದು ಆರಾಮಾಗಿ ಸಾಕಷ್ಟು ಕುರಿಗಳನ್ನು ಹಾಕಿಕೊಂಡು, ಇನ್ನು ಉತ್ತರ ಕರ್ನಾಟಕದಲ್ಲಿ ನಡೆಯುವಂಥ ಮದುವೆ ಕಾರ್ಯಕ್ರಮ ಮತ್ತು ಸಣ್ಣ ಪುಟ್ಟ ಇವೆಂಟ್ಗಳನ್ನು ಮಾಡಿಕೊಂಡು ಅದರಲ್ಲಿ ಬಂದಂಥ ಹಣದಿಂದ ಜೀವನೋಪಾಯವನ್ನು ಈಗ ಆರಾಮಾಗಿ ಸಾಗಿಸಿದ್ದಾನೆ. ಸರಿ, ಜೀ ಕನ್ನಡದಿಂದ ಬಂದಂಥ ಹೆಸರನ್ನು ಉಪಯೋಗಿಸಿಕೊಂಡು ಇಂದಿಗೂ ಕೂಡ ಆರಾಮಾಗಿ ಇದ್ದಾನೆ ಅಂತಲೇ ಹೇಳ್ಬೋದು ಕುರಿಗಾಯಿ ಹನುಮಂತ. ಆದರೆ ಸಿನಿಮಾ ರಂಗದಿಂದ ಮಾತ್ರ ಇನ್ನಿಲ್ಲವಾಗಿದ್ದು ನಿಜಕ್ಕೂ ಕೂಡ ಅಭಿಮಾನಿಗಳಲ್ಲಿ ಒಂದು ರೀತಿ ನೋವಿನ ಸಂಗತಿ ಅಂತಲೂ ಕೂಡ ಇದು ಹೇಳ್ಬೋದು.